ನಮಸ್ಕಾರ ಸ್ನೇಹಿತರೆ, happy lokaಕ್ಕೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ನಿಮಗೆ ಮಂಗಳ ದೋಷ ಇದ್ದರೆ ಅದಕ್ಕೆ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ತೀನಿ. ಮಂಗಳ ದೋಷ ಇರೋರು, ಅಧಿಕ ರಕ್ತದೊತ್ತಡದಿಂದ ಬಳಲ್ತಾ ಇರೋರು, ಅಪಘಾತದ ಭೀತಿಯನ್ನು ಎದುರಿಸ್ತಾ ಇರೋರು, ವಿವಾಹದಲ್ಲಿ ಇರೋ ಅಡಚಣೆಯ ನಿವಾರಣೆಗಾಗಿ ಈ ಮಂತ್ರವನ್ನು ಪಠಿಸಬಹುದು. ಓಂ ಅಂಗಾರಕಾಯ ವಿದ್ಮಹೆ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಭೌಮಃ ಪ್ರಚೋದಯಾತ್. ಮಂಗಳ ದೋಷವನ್ನು angaraka dosha ಅಂತ ಕರೀತಾರೆ. angaraka dosha ಇದ್ದರೆ ವಿವಾಹದಲ್ಲಿ ವಿಳಂಬ ಆಗೋದು ಸಾಮಾನ್ಯ. ಈ ಮಂತ್ರವನ್ನು ಮೊದಲು ಮಂಗಳವಾರದಿಂದಲೇ ಪಠಿಸೋಕೆ ಪ್ರಾರಂಭ ಮಾಡಬೇಕು. ಹಾಗೆ ಈ ಮಂತ್ರವನ್ನು ಪಠಿಸೋ ಅನುಷ್ಠಾನವನ್ನು ಕೈಗೊಂಡ ಮೇಲೆ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿ ಕೆಂಪು ಬಣ್ಣದ ಹೂಗಳನ್ನು ದೇವರಿಗೆ ಅರ್ಪಿಸಿದರೆ ಶುಭ. ನಮಸ್ಕಾರ ಸ್ನೇಹಿತರೆ, happy loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.